ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. pushpa two ಸಕ್ಸಸ್ನಲ್ಲಿದ್ದ ಅಲ್ಲು ಅರ್ಜುನ್ಗೆ ಬೆಳಬೆಳಗ್ಗೆ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ರು. ಜುಬಿಲಿ ಹಿಲ್ಸ್ನ ಮನೆಯಲ್ಲಿದ್ದ ಬನ್ನಿಯನ್ನ ಬೆಡ್ರೂಮ್ಗೆ ನುಗ್ಗಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಬಟ್ಟೆ ಚೇಂಜ್ ಮಾಡೋಕ್ಕೂ ಟೈಮ್ ಕೊಡ್ಲಿಲ್ಲ ಅಂತ ಅಲ್ಲು ಗರಂ ಕೂಡ ಆದ್ರು. ನಂತರ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. ಕೆಳ ನ್ಯಾಯಾಲಯ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿತ್ತು. ಬಟ್ ಹೈಕೋರ್ಟ್ನಿಂದ ಅಲ್ಲುಗೆ ರಿಲೀಫ್ ಸಿಕ್ತು. ಇವತ್ತು ಬೆಳಗ್ಗೆ ಚಂಚಲಗೂಡ ಜೈಲಿಂದ ಅಲ್ಲು ರಿಲೀಸ್ ಆಗಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ? ಅಲ್ಲು ಅರೆಸ್ಟ್ ಹಿಂದೆ ರಾಜಕೀಯ ಕೈವಾಡ ಏನಾದ್ರೂ ಇದೆಯಾ? ಶುಕ್ರವಾರವೇ ಅರೆಸ್ಟ್ ಮಾಡೋಕೆ ಕಾರಣ ಏನು? ಪುಷ್ಪ ನಟ ಜಗನ್ ಪರವಾಗಿ ಕ್ಯಾಂಪೇನ್ ಮಾಡಿದ್ದೇ ಮುಳುವಾಯ್ತಾ? ಇಡೀ ದಿನದ ಪ್ರಹಸನದ ಕಂಪ್ಲೀಟ್ ರೌಂಡ್ ಅಪ್ ಕ್ವಿಕ್ ಆಗಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ನಿನ್ನೆ ಸಂಜೆ ಹೈಕೋರ್ಟ್ ನಿರೀಕ್ಷಣಾ ಜಾಮೀನು ಕೊಟ್ಟಿದ್ರಿಂದ ಸಂಜೆ ಬಿಡುಗಡೆಯಾಗಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಅಲ್ಲು ಅವರನ್ನ ಚಂಚಲಗೂಡ ಜೈಲಲ್ಲಿ ಇಡಲಾಗಿತ್ತು. ಇವತ್ತು ಬೆಳಗ್ಗೆ ಅವರನ್ನ ಬಿಡುಗಡೆ ಮಾಡಲಾಯಿತು. ಜೈಲಿಂದ ಹೊರಗಡೆ ಬಂದ ಅಲ್ಲು, ನನ್ನ ಇಷ್ಟು ವರ್ಷಗಳ ಸಿನಿ ಕರಿಯರ್ನಲ್ಲಿ ಎಂದೂ ಇಂಥ ಘಟನೆ ನಡೆದಿರಲಿಲ್ಲ. ಸಾವನ್ನಪ್ಪಿರೋ ರೇವತಿ ಅವರ ಕುಟುಂಬದ ಜೊತೆ ನಾನು ಸದಾ ಇರ್ತೀನಿ. ನನ್ನಿಂದ ಏನು ಸಹಾಯ ಆಗುತ್ತೋ ಖಂಡಿತ ನಾನು ಮಾಡ್ತೀನಿ ಅಂದ್ರು. ಇನ್ನು ತನ್ನ ಅರೆಸ್ಟ್ ಬಗ್ಗೆ ಏನೂ ಹೇಳದ ಅಲ್ಲು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅಷ್ಟೇ ಹೇಳಿದ್ರು. ನಂತರ ಜೈಲಿಂದ ನೇರವಾಗಿ ತಮ್ಮ ಗೀತಾ ಆರ್ಟ್ಸ್ ಕಚೇರಿಗೆ ತೆರಳಿ ಅಲ್ಲಿಂದ ಜೂಬಿಲಿ ಹಿಲ್ಸ್ನಲ್ಲಿರುವ ಮನೆಗೆ ತೆರಳಿದ್ರು. ಮನೆಗೆ ಬಂದ ಅಲ್ಲು ಕಂಡು ಪತ್ನಿ ಸ್ನೇಹಾ ರೆಡ್ಡಿ ಸೇರಿದಂತೆ ಕುಟುಂಬದವರೆಲ್ಲ ಭಾವುಕರಾದ್ರು. ಹಾಗಾದ್ರೆ ಏನಿದು ಪ್ರಕರಣ, ಇಲ್ಲಿ ಯಾರ ಕೈವಾಡ ಇರಬಹುದು ಅನ್ನೋ ಬಗ್ಗೆ ಡೀಟೇಲ್ ಆಗಿ ನೋಡೋಣ ಬನ್ನಿ. ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ಗೆ ಬ್ಲ್ಯಾಕ್ ಫ್ರೈಡೆ. ಯಾಕಂದ್ರೆ ತಮ್ಮ ಮನೆಯಲ್ಲಿ ಆರಾಮಾಗಿ ಕಾಫಿ ಕುಡ್ಕೊಂಡು ತಮ್ಮ ಕುಟುಂಬದ ಜೊತೆ ಇದ್ದ ಅಲ್ಲುನನ್ನ ಬೆಡ್ರೂಮ್ಗೆ ನುಗ್ಗಿ ಪೊಲೀಸರು ಕರ್ಕೊಂಡು ಹೋದ್ರು. ಹೈದರಾಬಾದ್ನ ಸಂಧ್ಯಾ ಚಿತ್ರಮಂದಿರದಲ್ಲಿ ಡಿಸೆಂಬರ್ ನಾಲ್ಕರಂದು pushpa two ಚಿತ್ರದ ಪ್ರೀಮಿಯರ್ ಶೋ ಟೈಮಲ್ಲಿ ನಡೆದ ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲು ಅರ್ಜುನ್ರನ್ನ ವಶಕ್ಕೆ ತಗೊಂಡ್ರು. ಅವತ್ತು ಪ್ರೀಮಿಯರ್ ಟೈಮಲ್ಲಿ ಥಿಯೇಟರ್ ವಿಸಿಟ್ಗೆ ಬಂದಿದ್ದ ಅಲ್ಲುನ ನೋಡೋಕೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ರು. ಇದ್ದಕ್ಕಿದ್ದಂತೆ ಅಲ್ಲುನ ನೋಡಲು ಅಭಿಮಾನಿಗಳು ಮುಗಿಬಿದ್ರು. ಇವರನ್ನ ನೋಡೋಕೆ ಜನರು ಫುಲ್ ಎಕ್ಸೈಟ್ ಆಗಿದ್ರು, ಉತ್ಸುಕರಾಗಿದ್ರು. ಇವರು ಬಂದ ಮೇಲೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಈ ವೇಳೆ ಬೌನ್ಸರ್ಸ್ ಜನರನ್ನ ತಳ್ಳಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ವೇಳೆ ರೇವತಿ ಮತ್ತು ಆಕೆಯ ಮಗ ಶ್ರೀತೇಜ್ ಸಿಕ್ಕಾಕೊಂಡು ಇಬ್ಬರಿಗೂ ಉಸಿರುಗಟ್ಟಿತ್ತು. ಭಾರೀ ಕಾಲ್ತುಳಿತ ಉಂಟಾಗಿತ್ತು. ಅಂದ್ರೆ ತನ್ನ ನೆಚ್ಚಿನ ನಟನನ್ನ ನೋಡಿದ ತಕ್ಷಣ ಜನರು ಹುಚ್ಚೆದ್ದಿದ್ದಾರೆ. ನೂಕು ನುಗ್ಗಲು ಉಂಟಾಗಿದೆ. ಜನರಿಗೆ ಏನ್ ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಒಬ್ಬರ ಮೇಲೆ ಒಬ್ಬರು ಬಿದ್ದು ಕಾಲ್ತುಳಿತ ಉಂಟಾಗಿದೆ. ತಕ್ಷಣ ಕ್ರೌಡ್ನ ಕಂಟ್ರೋಲ್ ಮಾಡಿ ರೇವತಿ ಅವರನ್ನ ಆಸ್ಪತ್ರೆಗೆ ಸಾಗಿಸಲಾಯಿತು. ಆದರೆ ಅಷ್ಟರಲ್ಲಾಗಲೇ ರೇವತಿ ಮೃತಪಟ್ಟಿದ್ರು. ಆದರೆ ಶ್ರೀತೇಜ್ನನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಈ ಬಗ್ಗೆ ಅಲ್ಲು ಮೇಲೆ ಪ್ರಕರಣ ದಾಖಲಾಗಿತ್ತು. ನಂತರ ಘಟನೆಗೆ ವಿಷಾದ ವ್ಯಕ್ತಪಡಿಸಿದ್ದ ಅಲ್ಲು ಮೃತರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೂಡ ನೀಡಿದ್ರು. ಇನ್ನು ಬೆಳಗ್ಗೆ ಪೊಲೀಸರು ಬಂದಾಗ allu arjun ಪತ್ನಿ ಗಾಬರಿಯಾಗಿದ್ರು, ಫುಲ್ ಹೆದರಿಬಿಟ್ಟಿದ್ರು. ಬಳಿಕ allu arjun ಪತ್ನಿ ಸ್ನೇಹಾ ರೆಡ್ಡಿಯ ಬೆನ್ನು ತಟ್ಟಿ ಧೈರ್ಯ ಹೇಳಿದ್ದಾರೆ.
ಇನ್ನು ಪತಿಯನ್ನ ವಶಕ್ಕೆ ಪಡಿತಾ ಇದ್ದಂತೆ ಸ್ನೇಹಾ ರೆಡ್ಡಿ ಕಣ್ಣೀರು ಹಾಕ್ತಿದ್ರು. ಆಗ ಹೆಂಡತಿಗೆ ಸಮಾಧಾನ ಮಾಡಿ allu arjun ಪೊಲೀಸರ ಜೊತೆಗೆ ಹೋದ್ರು. ಇನ್ನು ಈ ಪ್ರಕರಣ ಕುರಿತು ಈ ಮೊದಲೇ ಹೈದರಾಬಾದ್ನ ಚಿಕ್ಕಡಪಲ್ಲಿ ಪೊಲೀಸರು ಅಲ್ಲು ಅರ್ಜುನ್ಗೆ ನೋಟಿಸ್ ಕೊಟ್ಟಿದ್ರು. ಆದರೆ ಈ ನೋಟಿಸ್ಗೆ allu arjun ಉತ್ತರ ಕೊಟ್ಟಿರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗೆ ಈ ಕೇಸನ್ನ ರದ್ದು ಮಾಡುವಂತೆ ತೆಲಂಗಾಣ ಹೈಕೋರ್ಟ್ಗೆ ಮನವಿ ಕೂಡ ಸಲ್ಲಿಸಿದ್ರು ಎನ್ನಲಾಗಿದೆ. ಅಲ್ಲು ಅರೆಸ್ಟ್ ಆದ ಬೆನ್ನಲ್ಲೇ ಅರ್ಜುನ್ ತಂದೆ ಚಿಕ್ಕಡಪಲ್ಲಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ರು. ನಟ allu arjun ಅವರ ಭದ್ರತಾ ಸಿಬ್ಬಂದಿ ಹಾಗೂ ಚಿತ್ರಮಂದಿರದ ಆಡಳಿತ ಮಂಡಳಿ ವಿರುದ್ಧ B N S section one zero five ಮತ್ತು ಒನ್ ಒನ್ ಏಟ್ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಎರಡೂ ಕೂಡ ನಾನ್ ಬೇಲೇಬಲ್ ಸೆಕ್ಷನ್ಗಳು. ಸೆಕ್ಷನ್ ನೂರ ಐದರ ಅಡಿ ಆರೋಪ ಸಾಬೀತಾದರೆ ಐದರಿಂದ ಹತ್ತು ವರ್ಷ ಶಿಕ್ಷೆ ಆಗುತ್ತೆ. ಇನ್ನು ನೂರ ಹದಿನೆಂಟರ ಅಡಿ ಆರೋಪ ಸಾಬೀತಾದರೆ ಮೂರು ವರ್ಷ ಶಿಕ್ಷೆ ವಿಧಿಸಬಹುದು. ಆದರೆ ಅಲ್ಲು ಅವರನ್ನ ಶುಕ್ರವಾರವೇ ಯಾಕೆ ಅರೆಸ್ಟ್ ಮಾಡಿದ್ರು? ಅಂದರೆ ಶುಕ್ರವಾರ ಕೋರ್ಟ್ಗೆ ಹಾಜರುಪಡಿಸಿದ್ರೆ ಕೋರ್ಟ್ ಪೊಲೀಸ್ ಕಸ್ಟಡಿಗೆ ನೀಡಬಹುದು ಅಥವಾ ನ್ಯಾಯಾಂಗ ಬಂಧನ ವಿಧಿಸಬಹುದು. ನೆಕ್ಸ್ಟ್ ಸೆಕೆಂಡ್ ಸ್ಯಾಟರ್ಡೆ, ಅದರ ನೆಕ್ಸ್ಟ್ ಸಂಡೇ, ಸೊ ಸೋಮವಾರದವರೆಗೂ ಬೇಲ್ ಪಡೆಯೋಕೆ ಅವಕಾಶ ಇರಲ್ಲ. ಅಲ್ಲಿಗೆ ಮೂರು ದಿನ ಆದರೂ ಅಲ್ಲುನ ಜೈಲಲ್ಲಿ ಇಡಬಹುದು ಅನ್ನೋ ಲೆಕ್ಕಾಚಾರನ? ಇದರ ಹಿಂದೆ ರಾಜಕೀಯ ಕೈವಾಡ ಮತ್ತು ಬೇರೆ ಕೆಲವು ಪ್ರಭಾವಿಗಳ ಕೈವಾಡವೂ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅಲ್ಲು ಮೇಲೆ ಯಾರಿಗೆ ಇಷ್ಟು ದ್ವೇಷ? ಇವರ ಯಶಸ್ಸು ಕಂಡು ಹಲವರಿಗೆ ಹೊಟ್ಟೆ ಉರಿನಾ ಅಥವಾ ಇವರ ಆಟಿಟ್ಯೂಡ್ನಿಂದಾಗಿ ಸಮಸ್ಯೆನಾ? ಇವರ ಅರೆಸ್ಟ್ ಹಿಂದೆ ಪವನ್ ಕಲ್ಯಾಣ್ ಇದ್ದಾರಾ ಅಥವಾ ರೇವಂತ್ ರೆಡ್ಡಿ ಇದ್ದಾರಾ ಅನ್ನೋ ಬಗ್ಗೆಯೂ ಅನುಮಾನಗಳು ವ್ಯಕ್ತವಾಗ್ತಿವೆ. ತೆಲುಗು ಚಿತ್ರರಂಗದಲ್ಲಿ ಅಲ್ಲು ಫ್ಯಾಮಿಲಿ ಮತ್ತು ಮೆಗಾ ಫ್ಯಾಮಿಲಿಗೂ ಮುಂಚಿನಿಂದಲೂ ವೈಮನಸ್ಸು ಇತ್ತು ಅಂತ ಹೇಳಲಾಗುತ್ತೆ. ಜೊತೆಗೆ ಅಲ್ಲು ಅವರ ಪತ್ನಿ ಸ್ನೇಹಾ ರೆಡ್ಡಿ ಅವರ ತಂದೆಗೂ ಪವನ್ಗೂ ಆಗಲ್ವಂತೆ. ಯಾಕೆ ಹೀಗೆ? ಆ್ಯಕ್ಚುಲಿ allu arjun ಮತ್ತು ಮೆಗಾಸ್ಟಾರ್ ಚಿರಂಜೀವಿ ಇಬ್ಬರು ಸಂಬಂಧಿಕರೇ. ಹೇಗೆ ಅಂತ ನೋಡಿದ್ರೆ ಅಲ್ಲು ಅವರ ತಂದೆ ಅಲ್ಲು ಅರವಿಂದ್ ಅವರ ತಂಗಿಯನ್ನ ಚಿರಂಜೀವಿ ಮದುವೆಯಾಗಿದ್ದಾರೆ. ಅಲ್ಲಿಗೆ ಅಲ್ಲು ಅರ್ಜುನ್ಗೆ ಚಿರಂಜೀವಿ ಮಾವ ಆದ್ರು. ಪವನ್ ಕಲ್ಯಾಣ್ ಚಿರಂಜೀವಿಯ ತಮ್ಮ. ಹಾಗಾಗಿ ಪವನ್ ಕೂಡ ಅಲ್ಲು ಫ್ಯಾಮಿಲಿಗೆ ಸಂಬಂಧಿಕರೇ. ಆದರೆ ಇವೆರಡೂ ಫ್ಯಾಮಿಲಿ ನಡುವೆ ಕೊಂಚ ವೈಮನಸ್ಸುಗಳು ಇದ್ದೇ ಇದೆ. ಇದಕ್ಕೆ ಪ್ರಮುಖ ಕಾರಣವೇ ವಿಧಾನಸಭಾ ಚುನಾವಣೆ. ಯಾಕಂದ್ರೆ Y S R C P ಪಕ್ಷದ ಜಗನ್ಮೋಹನ್ ರೆಡ್ಡಿ ಮತ್ತು ಜನಸೇನಾ ಪಕ್ಷದ ಪವನ್ ಕಲ್ಯಾಣ್ ಇಬ್ಬರು ಕಡು ವೈರಿಗಳು ಅನ್ನೋದು ಗೊತ್ತೇ ಇದೆ. ನಂದಿಯಾಲ್ ಕ್ಷೇತ್ರದಿಂದ ರವಿಕಿಶೋರ್ ರೆಡ್ಡಿ Y S R C P ಪಕ್ಷದಿಂದ ಕಣಕ್ಕೆ ಇಳಿದಾಗ ಇದೇ allu arjun ತನ್ನ ಬಾಲ್ಯದ ಗೆಳೆಯನಿಗೆ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಪ್ರಚಾರಕ್ಕೂ ಹೋಗಿ ಬರ್ತಾರೆ. ಇದು ಪವನ್ ಕಲ್ಯಾಣ್ ಕಣ್ಣು ಕೆಂಪಗಾಗಿಸಿತ್ತು ಅಂತ ಹೇಳಲಾಗುತ್ತೆ. ಕಳೆದ ಬಾರಿ ಕರ್ನಾಟಕಕ್ಕೆ ಭೇಟಿ ಕೊಟ್ಟಾಗಲೂ ಪವನ್ ಕಲ್ಯಾಣ್ ಮಾತಾಡೋ ಸಮಯದಲ್ಲಿ ಅಲ್ಲು ಅರ್ಜುನ್ರನ್ನ ಹೀಯಾಳಿಸಿ ಮಾತಾಡಿದ್ರು. ಇಲ್ಲಿ ಕರ್ನಾಟಕದಲ್ಲಿ ಗಂಧದ ಮರಗಳನ್ನ ರಕ್ಷಿಸಲಾಗುತ್ತೆ. ಗಂಧದ ಗುಡಿ ಸಿನಿಮಾ ಕೂಡ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಆದರೆ ನಮ್ಮಲ್ಲಿ ಗಂಧದ ಮರಗಳನ್ನ ಕಡಿದು ಸ್ಮಗಲ್ ಮಾಡೋರನ್ನ ಹೀರೋಗಳಂತೆ ತೋರಿಸಲಾಗ್ತಿದೆ ಅಂತ ಪುಷ್ಪ ಸಿನಿಮಾ ಮತ್ತು ಅಲ್ಲು ಅರ್ಜುನ್ರನ್ನ ಟೀಕಿಸಿ ಮಾತಾಡಿದ್ರು ಪವನ್ ಕಲ್ಯಾಣ್. ಇನ್ನು ಅಲ್ಲು ಅವರ ಪತ್ನಿಯ ತಂದೆ ಕಂಚಾರ್ಲಾ ಚಂದ್ರಶೇಖರ್ ರೆಡ್ಡಿ ಅಳಿಯನ ಸಪೋರ್ಟ್ನಲ್ಲಿ ಮಾತಾಡಿ ಪವನ್ ಕಲ್ಯಾಣ್ಗೆ ತಮ್ಮ ಮಾತು ವಾಪಸ್ ತಗೊಳ್ಳುವಂತೆ ತಾಕೀತು ಮಾಡ್ತಾರೆ. ನನ್ನ ಅಳಿಯ ಅರಣ್ಯದ ಬಗ್ಗೆ, ಅರಣ್ಯ ಸಂಪತ್ತಿನ ಬಗ್ಗೆ ತುಂಬಾ ಕಾಳಜಿ ಇಟ್ಕೊಂಡಿದ್ದಾನೆ. ವಿನಾಕಾರಣ ಹೀಗೆ ಟೀಕೆ ಮಾಡುವುದು ಸರಿಯಲ್ಲ, ನೀವು ಕ್ಷಮೆ ಕೇಳಬೇಕು ಅಂತ ಪವನ್ಗೆ ಆವಾಜ್ ಹಾಕಿದ್ರು. ಇನ್ನು ಅಲ್ಲು ಅರೆಸ್ಟ್ ಹಿಂದೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಪಾತ್ರವೂ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ರೇವಂತ್ ರೆಡ್ಡಿಗೂ ಅಲ್ಲುಗೂ ಏನ್ ದ್ವೇಷ? ಹಾಗೆ ನೋಡಿದ್ರೆ pushpa two release ಟೈಮಲ್ಲಿ ಇದು ಹ್ಯೂಜ್ ಬಜೆಟ್ ಚಿತ್ರ, ಸೊ ಟಿಕೆಟ್ ರೇಟ್ ಜಾಸ್ತಿ ಮಾಡಿ ಅಂತ ಕೇಳಿದಾಗ ಪುಷ್ಪ ತಂಡದ ಮನವಿ ಮೇರೆಗೆ ರೇವಂತ್ ರೆಡ್ಡಿ ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡ್ತಾರೆ. ಜೊತೆಗೆ ಪವನ್ ಕಲ್ಯಾಣ್ ಕೂಡ ಸಪೋರ್ಟ್ ಮಾಡ್ತಾರೆ. ಹಾಗಿದ್ದಾಗ ನಿಜಕ್ಕೂ ಇವರಿಬ್ಬರಿಗೂ ಅಲ್ಲು ಮೇಲೆ ದ್ವೇಷ ಇದೆಯಾ ಅಂತ ಅನುಮಾನ ಮೂಡುತ್ತೆ. ಆದರೆ allu arjun ಪ್ರೈಸ್ ಹೈಕ್ ಮಾಡಿದ್ಕೆ ರೇವಂತ್ ರೆಡ್ಡಿ ಅವರಿಗೆ ಒಂದು thanks ಕೂಡ ಹೇಳಿಲ್ವಂತೆ. ಜೊತೆಗೆ ಪ್ರೆಸ್ ಮೀಟ್ ಟೈಮಲ್ಲಿ ರೇವಂತ್ ರೆಡ್ಡಿ ಹೆಸರು ಹೇಳೋಕೆ ತಡವರಿಸಿದ್ದಾರೆ. ಇದು ಬೇಕು ಅಂತ ಮಾಡಿದ್ರಾ ಗೊತ್ತಿಲ್ಲ. ಇನ್ನು ಅಲ್ಲು ಅರೆಸ್ಟ್ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ತೆಲಂಗಾಣ ಮಾಜಿ ಮುಖ್ಯಮಂತ್ರಿ ಕೆಸಿಆರ್ ಪುತ್ರ ಕೆಟಿಆರ್, ಈ ಪ್ರಕರಣದಲ್ಲಿ ಮೊದಲು ರೇವಂತ್ ರೆಡ್ಡಿಯನ್ನ ಬಂಧಿಸಬೇಕು, allu arjun ಬಂಧನ ಇದು ರಾಜಕೀಯ ಪ್ರೇರಿತ ಅಂತ ಕಿಡಿಕಾರಿದ್ದಾರೆ. ಆದರೆ ನಿಜಕ್ಕೂ allu arjun ಅರೆಸ್ಟ್ನಲ್ಲಿ ರೇವಂತ್ ರೆಡ್ಡಿ ಅವರದ್ದಾಗಲಿ ಪವನ್ ಕಲ್ಯಾಣ್ ಅವರ ಪಾತ್ರವಾಗಲಿ ಇದೆ ಅಂತ ಖಡಾಖಂಡಿತವಾಗಿ ಹೇಳೋದು ಕಷ್ಟ. ಇನ್ನು ಈ ಘಟನೆ ಬಗ್ಗೆ ಪುಷ್ಪ ನಟಿ ರಶ್ಮಿಕಾ ಮಂದಣ್ಣ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಅಲ್ಲು ಬಂಧನದ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಅದೆಲ್ಲ ಏನೇ ಇದ್ರೂ ಸದ್ಯ ಅಲ್ಲು ಅರ್ಜುನ್ಗೆ ಹೈಕೋರ್ಟ್ ಮಧ್ಯಂತರ ಜಾಮೀನು ನೀಡಿದೆ. ಲೋವರ್ ಕೋರ್ಟ್ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿತ್ತು. ಹಾಗಾಗಿ ಇನ್ನೇನು ಜೈಲಿಗೆ ಹೋಗೇ ಬಿಟ್ರು ಅನ್ನುವಾಗಲೇ ಪುಷ್ಪರಾಜ್ ತಗ್ಗೋದೇ ಇಲ್ಲ ಅಂತ ಡೈಲಾಗ್ ಹೊಡಿತಾ allu arjun ಹೈಕೋರ್ಟ್ನಿಂದ ರಿಲೀಫ್ ಪಡೆದಿದ್ದಾರೆ. ಆದರೂ ಒಂದ್ ರಾತ್ರಿ ಆದರೂ ಅಲ್ಲುನ ಜೈಲಲ್ಲಿ ಇಟ್ವಲ್ಲ ಅನ್ನೋ ಅಹಂ ಕೆಲವರಲ್ಲಿ ಇರಲೂಬಹುದು, ಗೊತ್ತಿಲ್ಲ. ಇನ್ಮುಂದೆ ಇದು ಯಾವ ಟರ್ನ್ ತಗೊಳ್ಳುತ್ತೋ ಕಾದು ನೋಡಬೇಕು.